ಶ್ರೀರಾಮ್ ಸೇನೆ ಸಂಘಟನೆಯಿಂದ ಇದೇ ತಿಂಗಳು 9ನೇ ತಾರೀಕು ತ್ರಿಶೂಲ ದೀಕ್ಷಾ ಮಹಿಳೆಯರಿಗೆ, ಯುವತಿಯರಿಗೆ ಒಂದು ಇವತ್ತಿನ ಈ ಭಯಾನಕ ವಾತಾವರಣದಲ್ಲಿ ಧೈರ್ಯ ತುಂಬೋ ದೃಷ್ಟಿಯಿಂದ ತ್ರಿಶೂಲ ದೀಕ್ಷಾ ನಿಶ್ಚಯ ಆಗಿತ್ತು. ಅದನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮತ್ತೆ ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡಿಕೊಳ್ಳುವಂತ ದಿನ 9ನೇ ತಾರೀಕೆ ಇದ್ದಿದ್ರಿಂದ ಸೊ ತ್ರಿಶೂಲ್ ದೀಕ್ಷಾ ನಾವು ಮುಂದೂಡಿದ್ದೀವಿ. ಸೊ 12ನೇ ತಾರೀಕು ನಿಶ್ಚಯ ಆಗಿದೆ. 12ನೇ ತಾರೀಕು ಏನು ನಾಳಿನ ಕಾರ್ಯಕ್ರಮ ಇತ್ತು, ಅದನ್ನ 12ನೇ ತಾರೀಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ತ್ರಿಶೂಲ ದೀಕ್ಷಾ ಇದೊಂದು ಧಾರ್ಮಿಕ ಮತ್ತು ರಾಷ್ಟ್ರೀಯತೆ ಸುರಕ್ಷತೆ ಹಿನ್ನೆಲೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇದು. ಸೊ ಯುವತಿಯರ ವಿಶೇಷವಾಗಿ ಅವರಿಗೆ ಅಲ್ಲಿ ಇವತ್ತಿನ ನೇಹಾ ಪ್ರಕರಣ, ಅಂಜಲಿ ಪ್ರಕರಣ, ಅದರಿಂದ ಭಯದ ವಾತಾವರಣದಲ್ಲಿದ್ದಾರೆ. ತಂದೆ ತಾಯಿ, ಪೋಷಕರು ಇವರೆಲ್ಲರೂ ಭಯದ ವಾತಾವರಣದಲ್ಲಿದ್ದಾರೆ. ಭಯಮುಕ್ತವಾಗಿ ಅವರಿಗೆ ಧೈರ್ಯ ತುಂಬೋ ದೃಷ್ಟಿಯಿಂದ ಒಂದು ಸಾಂಕೇತಿಕವಾಗಿ ತ್ರಿಶೂಲವನ್ನ ಕೊಟ್ಟು ತ್ರಿಶೂಲ್ ದೀಕ್ಷಾ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. 12 ಜೂನು ಮುಂದಿನ ಇದೆಲ್ಲವನ್ನು ನಿಮ್ಮ ಹತ್ರ ಇರುವಂತ ಕಾರ್ಯಕರ್ತರಿಗೆ ವಿವರವನ್ನು ತಿಳ್ಕೊಂಡು ಭಾಗವಹಿಸಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ. ಜೈ.